ರೂಪಾಯಿ.
500 ರೂಪಾಯಿ ಜೀನ್ಸ್ ಪ್ಯಾಂಟು. ಅದು 28ರಿಂದ ಹಿಡಿದು 36ರವರೆಗೂ ಬರುತ್ತೆ. ಬರೀ ಕಲರ್ ಸುಮಾರು
ಕಲರ್ ಏನು ಹೋದ್ರೆ? ಅಲ್ಲ, ಕಲರ್ ಏನು ಶೇಡ್ ಆದರೆ ಅಂತ.
ಇಲ್ಲ, ಕಲರ್ ಶೇಡ್ ಆಗಲ್ಲ. ಕಲರ್ ಶೇಡ್ ಆದರೆ ವಾಪಸ್ ತಗೊಳ್ತೀವಿ. ಇದುವರೆಗೂ ಸುಮಾರು ಒಂದು 2-3 ವರ್ಷದಿಂದ ಮಾಡ್ತಾಯಿದ್ವಿ, ಯಾವುದು ಕಂಪ್ಲೇಂಟೇ ಇಲ್ಲ ಇದುವರೆಗೂ. ಇವತ್ತು ಅಷ್ಟೇ, ಕಲರ್ ಶೇಡ್ ಆದರೆ ವಾಪಸ್ ತಗೊಳ್ತೀವಿ. ಅದರಲ್ಲಿ ಸುಮಾರು 10-15 ಕಲರ್ ಬರುತ್ತೆ ಜೀನ್ಸ್ ಪ್ಯಾಂಟಲ್ಲಿ. ಅದೇ ರೀತಿಯಾಗಿ ಅದರಲ್ಲೂ ಈ ಕಲರನ್ನು ಬರುತ್ತೆ ಜೀನ್ಸಲ್ಲಿ. ನೋಡಿ, ಬರೀ 500 ರೂಪಾಯಿ. ಕಲರ್ ಹೋಗಲ್ಲ. ಈ ರೇಟು ಡಿಫ್ರೆನ್ಸ್ ಇಲ್ಲ, ಕ್ವಾಲಿಟಿ ಚೆನ್ನಾಗಿದೆ.
ಬೇರೆದು ನೋಡ್ತೀನಿ. ಅದು ಬಿಡು, ಪ್ಯಾಂಟ್ಗಳು ಮುಗೀತು.
ಪ್ಯಾಂಟಿಗೆ
ಪ್ಯಾಂಟ್ಗಳು ಮುಗೀತು, ಬೇಡ.
ಈಗ ಅದೇ ರೀತಿಯಾಗಿ ಚಿಕ್ಕ ಮಕ್ಕಳ ಶೂಟ್ ಬರುತ್ತೆ. ಇದು ಬಂದುಬಿಟ್ಟು 20 ಸೈಜಿಂದ ಹಿಡಿದು 36 ಸೈಜ್ವರೆಗೂ ಬರುತ್ತೆ. 20ರಿಂದ 28ರವರೆಗೂ ಒಂದು ರೇಟ್ ಇರುತ್ತೆ, 30ರಿಂದ 36ರವರೆಗೂ ಒಂದು ರೇಟ್ ಇರುತ್ತೆ. ಇದು ಕೂಡ ಕಲರ್ ಹೋಗಲಿ, ಕ್ವಾಲಿಟಿ ಹೆಚ್ಚು ಕಮ್ಮಿ ಆಗಲಿ, ವಾಪಸ್ ತೊಗೊತೀವಿ. ಇದರಲ್ಲಿ ಏನು ಎರಡನೇ ಮಾತಿಲ್ಲ. ಇದರಲ್ಲಿ ಸುಮಾರು ಎಷ್ಟು ಕಲರ್ಸ್ ಬೇಕು ಅಂದ್ರೂ ಇದ್ದಾವೆ. ಅದೇ ರೀತಿಯಾಗಿ ಇನ್ನು ಲೈಕ್ರಾ ಪ್ಯಾಂಟ್ ಇದೆ. ಲೈಕ್ರಾ ಪ್ಯಾಂಟ್ ಬಂದುಬಿಟ್ಟು ನಿಮಗೆ ಕಲರನ್ನು ಹೋಗಲ್ಲ.
ಏನು ರೇಟ್ ಇದು?
ಇದು ಬಂದ್ಬಿಟ್ಟು 400 ರೂಪಾಯಿ. ಸೇಮ್ ಕ್ವಾಲಿಟಿ, ಸೇಮ್ ರೇಟ್ಗೆ ಕೊಡ್ತೀವಿ. ಇದರಲ್ಲಿ ಬಣ್ಣ ಹೋಗೋದು ಅಂಥದ್ದು ಯಾವುದೂ ಇರಲ್ಲ. ಆಮೇಲೆ ಚಿಕ್ಕ ಮಕ್ಕಳದು ಪ್ಯಾಂಟ್ ಬರುತ್ತೆ. ಇದೆಲ್ಲ 150 ರೂಪಾಯಿಗೆ ಕೊಡ್ತೀವಿ. 20 ಸೈಜಿಂದ 28 ಸೈಜ್ವರೆಗೂ 200 ರೂಪಾಯಿಗೆ ಕೊಡ್ತೀವಿ. ಅದೇ ರೀತಿಯಾಗಿ ಇದರಲ್ಲಿ ಇನ್ನೂ ದೊಡ್ಡ ಸೈಜ್ ಬರುತ್ತೆ, 40 ಆ ಥರ ಬರುತ್ತೆ. ಇದೆಲ್ಲ 40 ಎಲ್ಲ ಸೇರಿಬಿಟ್ಟು 250 ರೂಪಾಯಿಗೆ ಕೊಡ್ತೀವಿ ಚಿಕ್ಕ ಮಕ್ಕಳಿಗೆ. ಅದೂ ಫಾರ್ಮಲ್ ಪ್ಯಾಂಟೆ, ಲೈಕ್ರಾ ಪ್ಯಾಂಟ್. ಇದೂ 250ಕ್ಕೆ ಕೊಡ್ತೀವಿ. 5 ವರ್ಷದಿಂದ 10 ವರ್ಷದವರೆಗೂ 250 ರೂಪಾಯಿಗೆ ಕೊಡ್ತೀವಿ. ಅದೇ ರೀತಿಯಾಗಿ ಇನ್ನು ಚಿಕ್ಕ ಮಕ್ಕಳು ಕಿಡ್ಸು ಕಿಡ್ಸ್ ಇದೆ. ಕಿಡ್ಸ್ ಎಲ್ಲ 1 ವರ್ಷದಿಂದ 5 ವರ್ಷದ ಮಕ್ಕಳಿಗೆ ಬರೀ ಪ್ಯಾಂಟು ಶರ್ಟು 270 ರೂಪಾಯಿಗೆ ಕೊಡ್ತೀವಿ. ಪ್ಯಾಂಟು ಶರ್ಟು ಬರುತ್ತೆ. ಇದರಲ್ಲಿ 270 ರೂಪಾಯಿಗೆ ಕೊಡ್ತೀವಿ. ಇದರಲ್ಲಿ ಸುಮಾರು 20 ಕಲರ್ಸ್ ಬರುತ್ತೆ. ಇದರಲ್ಲಿ ರೇಟೇನು ಬಾರ್ಗಿಂಗ್ ಇರಲ್ಲ. ಇದು ದೀಪಾವಳಿವರೆಗೂ ಮಾತ್ರ ಆಫರ್ ಇರುತ್ತೆ. ಆಮೇಲೆ ಈ ಕಿಡ್ಸು ಬಾಕ್ಸಲ್ಲಿ ಬರುತ್ತೆ, ಫೈನ್ ಕ್ವಾಲಿಟಿ ಇದು. ಈ ಥರ ನಿಮಗೆ ಪ್ಯಾಂಟು ಶರ್ಟು ಕೂಡ ಬರುತ್ತೆ.
ಇದು ಬಂದುಬಿಟ್ಟು 20 ಸೈಜಿಂದ 28 ಸೈಜ್ವರೆಗೂ 450 ರೂಪಾಯಿ ಪ್ಯಾಂಟು ಶರ್ಟು.
ಜೊತೆ.
ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಇದೆ. ಜೊತೆ ಪ್ಯಾಂಟು ಶರ್ಟು ಕೂಡ 450 ರೂಪಾಯಿ. ಇದರಲ್ಲಿ 36ರಿಂದ ಇದು 38ವರೆಗೂ ಇದೆ. ಅದು ರೇಟ್ ಜಾಸ್ತಿ ಆಗುತ್ತೆ. ಅದು ಬಂದುಬಿಟ್ಟು 550 ರೂಪಾಯಿ ಆಗುತ್ತೆ. ಅದು ಈ ಥರ ಬರುತ್ತೆ ಕ್ವಾಲಿಟಿನೂ. ಅದೂ ಏನು ಕ್ವಾಲಿಟಿ ವೇರಿಯೇಷನ್ ಇರಲ್ಲ, ಒಳ್ಳೆ ಕ್ವಾಲಿಟಿ ಇದೆ. ಇದು ನಿಮಗೆ 32ರಿಂದ 38ವರೆಗೂ 500 ರೂಪಾಯಿಗೆ ಕೊಡ್ತೀವಿ. ಅದೇ ರೀತಿಯಾಗಿ ಇನ್ನು ಚಿಕ್ಕ ಮಕ್ಳು
ಬೇರೆ ಅದು ಲೇಡೀಸ್ ಏನಾರು ತೋರಿಸ್ತೀನಿ.
ಹೆಣ್ಮಕ್ಳದ್ದು ಕಿಡ್ಸ್ ಇದೆ. ಕಿಡ್ಸಲ್ಲಿ ನಿಮಗೆ ಶರ್ಟು ಬರುತ್ತೆ, ಫಿಶ್ ಟೈಪ್ ಇದು.
ಹ್ಞೂ
ಇದರಲ್ಲಿ ಪ್ಯಾಂಟು ಶರ್ಟು ಕೂಡ ಬರುತ್ತೆ. ಒಂದು 3 ವರ್ಷದಿಂದ ಹಿಡಿದು 10 ವರ್ಷದ ಮಕ್ಕಳವರೆಗೂ ಇದು ಕಿಟ್ಟು ಪ್ಯಾಂಟು ಶರ್ಟು ಬಂದುಬಿಟ್ಟು 550 ರೂಪಾಯಿ. 1 ವರ್ಷದಿಂದ 3 ವರ್ಷದವರೆಗೂ 350 ರೂಪಾಯಿ ಬರುತ್ತೆ. ಅದರಲ್ಲಿ ಫ್ರಾಕ್ ಬರುತ್ತೆ ಇನ್ನೂ ದೊಡ್ಡದು. ಇದೆಲ್ಲ ಬೇರೆ ಕಡೆ ಹೋದರೆ 1000 ರೂಪಾಯಿ, 1200 ರೂಪಾಯಿ. ನಮ್ಮದ್ರಲ್ಲಿ ಬರೀ ಬರೀ 750ಕ್ಕೆ ಕೊಡ್ತಾಯಿದ್ದೀವಿ. ಈ ಥರ ದೊಡ್ಡದು ಬರುತ್ತೆ ಫ್ರಾಕು. ಇದು 5 ವರ್ಷದಿಂದ ಹಿಡಿದು 15 ವರ್ಷದ ಮಕ್ಕಳವರೆಗೂ ಆಗುತ್ತೆ ಇದು.
ಹ್ಞೂ
ಇದರಲ್ಲಿ ಫ್ರಾಕ್ ಬರುತ್ತೆ, ಇದು ಬರುತ್ತೆ. ಅದೇ ರೀತಿಯಾಗಿ ಇದು ಕಿಡ್ಸ್ ಐಟಮ್ ಇದು. ಇದು ಡ್ರೆಸ್ ಬಂದುಬಿಟ್ಟು ಇದು ಬರೀ
ಓ, ಅದು ಕೋತಿಗಳು ಓಡಿಸು. ಓಡು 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 ಓಡು, ಕಳೆಕಲ್ಲ ತಿಂದ.
Hey, hey.
ಹ್ಞೂ.
ಬರೀ ಇದು ಫ್ರಾಕ್ ಬರುತ್ತೆ. ಇದು 150 ರೂಪಾಯಿ. ಇದು 1 ವರ್ಷದಿಂದ ಹಿಡಿದು 5 ವರ್ಷ, 3 ವರ್ಷದ ಮಕ್ಕಳವರೆಗೂ 250 ರೂಪಾಯಿ. ಇದರಲ್ಲಿ ಇನ್ನೂ ದೊಡ್ಡ ಬರುತ್ತೆ. ಇದು ಈ ಥರ ನೈಟ್ ಪ್ಯಾಂಟ್ ಬರುತ್ತೆ, ಟೋಪಿ ಎಲ್ಲ ಬರುತ್ತೆ ಇದಕ್ಕೆ. ಈ ಥರ ಟೋಪಿನೂ ಬರುತ್ತೆ, ಇದು ಬರುತ್ತೆ. ಇದೆಲ್ಲ ನಿಮಗೆ 200 ರೂಪಾಯಿಗೆ ಕೊಡ್ತೀವಿ, 150ರಿಂದ. ಇದು ಶರ್ಟು ಬರುತ್ತೆ, ಓಣಿನೂ ಬರುತ್ತೆ. 200 ರೂಪಾಯಿಗೆ ಕೊಡ್ತಾಯಿದ್ವಿ.